ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಸಂದೀಪ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರು ಅವ್ರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನನ್ನ ಜ್ಯುವೆಲ್ರಿ ಕಲೆಕ್ಷನ್ಸ್ ಆಗಿರುತ್ತೆ. ಯಾವುದೆಲ್ಲ ಜ್ಯುವೆಲ್ರಿ ಇದೆ ನನ್ನ ಹತ್ರ, ಎಷ್ಟು ಪ್ರೈಸು, ಎಲ್ಲಿ ತೊಗೊಂಡೆ ಅನ್ನೋ ಫುಲ್ ಡೀಟೇಲ್ಸ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಜಾಸ್ತಿ ಸ್ಕಿಪ್ ಮಾಡ್ದೇ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಜ್ಯುವೆಲ್ರಿ ಕಲೆಕ್ಷನ್ಸ್ ಯಾವ್ದ್ಯಾವ್ದಿದೆ ಅಂತ.
ಇದು ನನ್ನ ಫೇವ್ರೆಟ್ ಜ್ಯುವೆಲ್ರಿ. ಇದು ಕುಶಾಲ್ ಜ್ಯುವೆಲ್ಸಲ್ಲಿ ತೊಗೊಂಡಿದ್ದಿದ್ದು ತ್ರೀ ಇಯರ್ಸ್ ಬ್ಯಾಕು ಮಲ್ಲೇಶ್ವರಮಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ, ಪರ್ಲ್ಸ್ ಎಲ್ಲ ಬರುತ್ತೆ. ಆಮೇಲೆ ಇಯರಿಂಗಿಗೆ ಗಣೇಶ ಇದೆ. ನನಗೆ ಇದು ಫೇವ್ರೆಟ್ ಅಂದರೆ ತುಂಬಾ ಫೇವ್ರೆಟು. ಇದು something six to seven thousand ಏನೋ. ಇದೆಲ್ಲ ಸಪ್ರೇಟ್ ಸಪ್ರೇಟು, ನಾನು ಮ್ಯಾಚ್ ಮಾಡ್ಕೊಂಡಿರೋದು. ಇದು ಫಿಂಗರ್ ರಿಂಗು ಎಲ್ಲ ಸಪ್ರೇಟೇನೇ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕತ್ತು ತುಂಬ ಕುತ್ಕೊಳ್ಳುತ್ತೆ ಇದು. ನೆಕ್ಸ್ಟು ಬಂದು ಇದು ರೋಸ್ ಗೋಲ್ಡ್. ಇದು ಇದು ವಿಜಯನಗರಲ್ಲೇನೋ ತೊಗೊಂಡಿದ್ದು. ಫಿಂಗರ್ ರಿಂಗ್ ಸಪ್ರೇಟು, ಇಯರಿಂಗ್ಸ್ ಮತ್ತು ನೆಕ್ ಪೀಸ್ ಬಂದಿತ್ತು. ಇದು ಅರೌಂಡ್ ಸೆವೆನ್ ತೌಸಂಡ್ ಸಮಥಿಂಗ್ ಆಗಿದೆ ಇದು. ಇದು ಅಷ್ಟೇ ಲೆಹೆಂಗಾಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪಾರ್ಟಿ ವೇರ್ ಸ್ಯಾರಿಗೂ ಹಾಕೋಬೋದು. ತುಂಬಾ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಎತ್ತು ಕಾಣಿಸುತ್ತೆ ಹಾಕ್ಕೊಂಡ್ರೆ ಲೆಹೆಂಗಾಗಂತೂ ಚೆನ್ನಾಗಿದೆ ಇದು ಒಂಥರ. ನೆಕ್ಸ್ಟ್ ಬಂದು ಇದು ಟ್ರೆಡಿಷ್ನಲ್ ವೇರ್ಗೂ ಹಾಕೋಬೋದು, ಲೆಹೆಂಗಾ ಈ ಥರ ಸ್ಯಾರಿ ವೇರ್ಗೂ ಹಾಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹುಡುಗಿರಿಗೆ. ಅದು ರೆಡ್ಡು ಮತ್ತು ಗ್ರೀನ್ ಎಲ್ಲ ಬಂದಿದೆಯಲ್ಲ, ಮಿಕ್ಸ್ ಆ್ಯಂಡ್ ಮ್ಯಾಚ್. ಇದು ಒಂದು ರೋಸ್ ಗೋಲ್ಡ್ ಜ್ಯುವೆಲ್ರಿ. ಇದು ಬಂದು up four to five thousand ಅನ್ಕೊತೀನಿ. ವಿಜಯನಗರಲ್ಲೋ ಕುಶಾಲ್ಸಲ್ಲೋ ತೊಗೊಂಡಿದ್ದು. ಗೌನಿಗೆ ಚೆನ್ನಾಗಿ ಕಾಣಿಸುತ್ತೆ ಇದು, ಗೌನ್ಗೆ ಅಂತಲೇ ತೊಗೊಂಡಿದ್ದು. ಇದು ಬಂದು ಟ್ರೆಡಿಷ್ನಲ್ ವೇರು. ಇದು ಹೇಳಿ ಮಾಡಿಸಿದ್ದು ವಿಜಯನಗರಲ್ಲಿ ಒಬ್ರ ಹತ್ರ. Around six hundred to thousand ಅನ್ಕೊತೀನಿ. ಇದಕ್ಕೆ ಇಯರಿಂಗ್ ಏನು ಬಂದಿರಲಿಲ್ಲ, ಹಾಗೆ ಬರೀ ನೆಕ್ ಪೀಸ್ ಮಾತ್ರ. ಇದು ಅಷ್ಟೇ, ಒಬ್ ಅದು ಮತ್ತು ಇದು ಒಬ್ರ ಹತ್ರನೇ ಹೇಳಿ ಮಾಡಿಸಿದ್ದು ಪೆಂಡೆಂಟು. ಇದು something six six hundred thousand ರೇಂಜ್ಗೆ ಈ ಮೂರೂ, ಅಂದರೆ one one six hundred thousand ಆ ಥರ ಏನೋ ಬರುತ್ತೆ. ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ತೊಗೊಂಡಿದ್ದಿದ್ದು. ಆಗೆಲ್ಲ three to four years back ಇದೇ ಟ್ರೆಂಡಿಂಗಲ್ಲಿ ಇದ್ದಿದ್ದು. ಇದು ಲೆಹೆಂಗಾ, ಸಿಂಪಲ್ ಲೆಹೆಂಗಾಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಸ್ಯಾರಿಗೇನು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಇದು, ಲೆಹೆಂಗಾಗೆ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಇದು ಒಂದು ನೆಕ್ ಪೀಸು, ಫಸ್ಟು ಜ್ಯುವೆಲ್ರಿ ಅಂತ ಇದೇ ತೊಗೊಂಡಿದ್ದು. ಒಂದು ಆಲ್ಮೋಸ್ಟ್ ಒಂದು ಸೆವೆನ್ ಟು ಏಯ್ಟ್ ಇಯರ್ಸ್ ಆಗಿದೆ. ಇದೇನು ಅಷ್ಟು ರೆಗ್ಯುಲರ್ ಯೂಸ್ ಮಾಡಲ್ಲ. ಇದು ಸಮಥಿಂಗ್ ತೌಸಂಡ್ ಅಂತ ಅನ್ಕೋತೀನಿ, ಮಲ್ಲೇಶ್ವರಮಲ್ಲಿ ತೊಗೊಂಡಿದ್ದು. ಆಮೇಲೆ ಇದು ಬಂದು ಡೆಲ್ಲಿಲಿ ತೊಗೊಂಡಿದ್ದಿದ್ದು ಇದು. ಇದು ಇದು ಮತ್ತು ಇನ್ನೊಂದು ಕಾಸಿಂದು ಥರ ಬರುತ್ತೆ ಇದು. ಇದು ಅಷ್ಟೇ ಡೆಲ್ಲಿಲಿ ತೊಗೊಂಡಿದ್ದು ತ್ರೀ ಇಯರ್ಸ್ ಬ್ಯಾಕು.
ಇದು ಅಷ್ಟೇ, ಇದೂ ಕಾಸಿಂದು, ಇದು ಡೆಲ್ಲಿಲೇ ತೊಗೊಂಡಿದ್ದಿದ್ದು. ಇದು ಬಂದು ನನ್ನ ಕಸಿನ್ ನನಗೆ ಗಿಫ್ಟ್ ಕೊಟ್ಟಿದ್ದಿದ್ದು. ಇದೆಲ್ಲ ಮಲ್ಲೇಶ್ವರಮಲ್ಲಿ ತೊಗೊಂಡಿದ್ದು. ಇದು ರೇರ್ ಯೂಸು, ಅಷ್ಟು ತೊಗೊಂಡಾಗ ಅಷ್ಟೇ ಯೂಸ್ ಮಾಡ್ತಾ ಇದ್ದಿದ್ದು, ಏನಷ್ಟು ಯೂಸ್ ಮಾಡಲ್ಲ, ಆದರೂ ಚೆನ್ನಾಗಿರುತ್ತೆ ಇದು ಒಕೇಶ್ನಲ್ಲಿ ಹಾಕ್ಕೊಂಡ್ರೆ. ಓಕೆ, ಸೊ ನೋಡಿದ್ರಲ್ಲ ನನ್ನ ಜ್ಯುವೆಲ್ರಿ ಕಲೆಕ್ಷನ್ಸು ಯಾವ ರೀತಿ ಇತ್ತು ಅಂತ. ಜಾಸ್ತಿ ಏನಿಲ್ಲ, ಸಿಂಪಲಾಗಿ ಎಷ್ಟು ಬೇಕೋ ಅಷ್ಟೇ ತೊಗೊಂಡಿದ್ದೀನಿ. ನೆಕ್ಸ್ಟು ನನ್ನ ಇಯರಿಂಗ್ಸ್ ಕಲೆಕ್ಷನ್ಸ್ ಮಾಡ್ತೀನಿ, ಅದು ಆ್ಯಂಟಿಕ್ಕಾಗಿ ಯೂನಿಕ್ ಆಗಿರೋದು. ಆಮೇಲೆ ನನ್ನ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಕೂಡ ಮಾಡ್ತೀನಿ ಒಂದು ವೀಡಿಯೋ. ಇದೆಲ್ಲ ನಾನು ಆಲ್ಮೋಸ್ಟು ಕುಶಾಲ್ ಜ್ಯುವೆಲರ್ಸು ಇಲ್ಲಾಂದರೆ ವಿಜಯನಗರು, ಅದು ಬಿಟ್ಟರೆ ಬೇರೆ ಎಲ್ಲೂ ತೊಗೊಳಲ್ಲ. ಮಲ್ಲೇಶ್ವರಮ್ ಕುಶಾಲ್ಸಲ್ಲಿ ಇದೆಯಲ್ಲ, ಅದು ಬಿಟ್ಟು ಅದು ಬಿಟ್ಟರೆ ಬೇರೆ ಇನ್ನೆಲ್ಲೂ ತೊಗೊಳಲ್ಲ ನಾನು. ಇದೆಲ್ಲ ಗೌನ್ಸ್ಗೆ ಆಮೇಲೆ ಲೆಹೆಂಗಾಗೆ ಈ ಥರದಕ್ಕೆಲ್ಲ ಬೇಕಾಗುತ್ತೆ, ಟ್ರೆಡಿಷ್ನಲ್ ವೇರಿಗೆ ಅಂತ ತೊಗೊಂಡಿರೋದು. ಆಲ್ಮೋಸ್ಟ್ ನಾನು ಗೋಲ್ಡ್ ಜ್ಯುವೆಲ್ರಿನೇ ಪ್ರಿಫರ್ ಮಾಡ್ತೀನಿ. ಈ ಗೌನ್ಸು ಲೆಹೆಂಗಾಸ್ ಅಂತ ಬಂದಾಗ ಈ ಥರ ರೋಸ್ ಗೋಲ್ಡು ಆ್ಯಂಟಿಕ್ ಆಗಿರೋದು ಪ್ರಿಫರ್ ಮಾಡ್ತೀನಿ ನಾನು. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ನಂದು ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಆಗಿರುತ್ತೆ. Thank you for watching.